ನಿಮಗೆ ಸಿನಿಮಾ ಕೊಟ್ಟು ನಿಮಗೆ ಸಮ್ ಒಳ್ಳೆ ಸಂಭಾವನೆ ಕೊಡಿಸಿ ನಿಮ್ಮನ್ನು ಚೆನ್ನಾಗಿ ತೋರಿಸಿ. ಬೇರೆ ಸಿನಿಮಾಗಳಲ್ಲಿ rachita ram ಅವ್ರನ್ನ ಹೆಂಗೆ ತೋರಿಸಿದ್ದಾರೆ ಅಂತ ನೀವು ನೋಡಿದ್ದೀರಿ. ನನ್ನ ಸಿನಿಮಾದಲ್ಲಿ ಇಷ್ಟ ಒಂಚೂರು ಹೊಟ್ಟೆ ಕೂಡ ತೋರಿಸಿಲ್ಲ ನಾನು. ಒಂದು ಮುದ್ದಾದ ಹೌಸ್ ವೈಫ್ ಹೆಂಗೆ ಹೆಂಗಿರ್ತಾರೆ ನಾನು ಅಷ್ಟು ಅಚ್ಚುಕಟ್ಟಾಗಿ ತೋರಿಸಿ, ನನ್ನನ್ನು ಈ ಆ ಚೇಂಬರ್ಲಿ ನಿಂತ್ಕೊಳ್ಳೋ ಸ್ಥಿತಿಗೆ ತರಬೇಡಿ ಅಂತ ಹತ್ತತ್ತು ಸಾರಿ ರಿಕ್ವೆಸ್ಟ್ ಮಾಡಿ ಇವತ್ತು ಅಲ್ಲಿ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ನಂಗೆ ತುಂಬ ನೋವಾಗ್ತಿದೆ. They should have not done it. And ನಾನೀಗ ಕೇಳ್ತಾ ಇರೋದು ಚೇಂಬರ್ನ ಒಂದೇ ಸರ್, ಆಯಿತು ಶಿವಣ್ಣವ್ರು ಪ್ರೆಸ್ ಮೀಟಿಗೆ ಕರೆದೇ ಬರಲಿಲ್ಲ, ಏನಪ್ಪ ನೀವು ಯಾವುದಕ್ಕೂ ಬಂದಿಲ್ಲ ಬಿಡಿ. ನಾನು ಹೇಳೋದು ಅವರು ಅವರ ಫ್ಯಾನ್ಸ್ ಎಲ್ಲ ಎಲ್ಲ ಪ್ರೆಸ್ ಮೀಟ್ಗೆ ಹೋಗಿದ್ದಾರೆ ಅಂತ ಒಂದು ವೀಡಿಯೋ ಕ್ರಿಯೇಟ್ ಮಾಡಿ ಹಾಕ್ತಾಯಿದ್ದಾರೆ. ನಾವು ಚೇಂಬರ್ನಲ್ಲಿ ಜನವರಿ ಜೂನ್ ಆರಕ್ಕೆ ರಿಲೀಸ್ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದ್ವಲ್ಲ, ಅವತ್ತಿನ ದಿನದಿಂದ ಇವತ್ತಿನ ದಿನದವರೆಗೂ ಯಾವುದಾದ್ರು ಒಂದು ಕಾರ್ಯಕ್ರಮದಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡಿರೋ ಒಂದು ಫೋಟೋ ಕಳಿಸ್ಕೊಡ್ಲಿ, ನಾನು ಚೇಂಬರ್ ಮುಂದೆ ಪಬ್ಲಿಕ್ ಮುಂದೆ ಕ್ಷಮೆ ಕೇಳ್ತೀನಿ, ಮಾಧ್ಯಮದ ಮುಂದೆ ಕ್ಷಮೆ ಕೇಳ್ತೀನಿ. ಯಾವುದೂ ಮಾಡಿಲ್ಲ. ಆಮೇಲೆ ನಾನು ಏನಂದೆ, ಹೋಗಲಿ ಅಟ್ಲೀಸ್ಟು ಶಿವಣ್ಣ ಬಂದಾಗ ಒಂದಿನ ಬಂದುಬಿಡಿ, ಒಂದು ಚ ಒಂದಷ್ಟು ಚ ಚಾನಲ್ಸ್ ಕಳಿಸ್ತೀನಿ, ಅವ್ರಿಗೊಂದು ಇಂಟ್ರ್ಯೂ ಕೊಟ್ಬಿಡಿ ಸಾಕು, ಮಿಕ್ಕಿದಂಗೆ ನಾನು ಮ್ಯಾನೇಜ್ ಮಾಡ್ತೀನಿ. ಅದೂ ಮಾಡಿಲ್ಲ. ಇದು ತುಂಬ ಒಂಥರ ನೋವಿನ ವಿಚಾರ ಅದು ಆ್ಯಕ್ಚುಲಿ. ಒಬ್ಬ ನಾಯಕಿಯಾಗಿ ಯಾವತ್ತೂ ಹಂಗೆ ಮಾಡಬಾರ್ದು, ಹಂಗೆ ಮಾಡೋರಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ನೀವು ಸ್ಪಷ್ಟನೆ ಕೊಡಿ. ಈಗ ಜನ ಕೇಳ್ತಾ ಇದ್ದಾರೆ ಸರ್, ಈಗ ನಾನು ಥಿಯೇಟ್ರ್ ವಿಸಿಟ್ಗೆ ಹೋದರೆ ಯಾಕೆ ಸರ್ ರಚಿತಾ ಮೇಡಮ್ ಬಂದಿಲ್ಲ, ನಾನೇನು ಹೇಳಲಿ, ನಿಮ್ಗೂ ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ ಸರ್ ಅಂತಾರೆ. ನಾವು ಯಾಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋಣ, ಬಂದು ಅವ್ರು ಬಂದು ಅವ್ರ ಕೆಲಸ ಮಾಡ್ಬಿಟ್ಟು ಹೋಗ್ತಾರೆ, ನಾವು ಬಂದು ನಮ್ಮ ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ. ನಮ್ಮ ಪ್ರೊಡ್ಯೂಸರ್ ಇವತ್ತವ್ರಿಗೆ ಒಂದು ಐದು ಸಾರಿ ಹಾಯ್ ಬಾಯ್ ಅಂದಿರ್ಬೋದು ಅವ್ರಿಗೆ, bye good morning good evening hi good morning ಇಷ್ಟೇ ಹೇಳಿರೋದು ಅವರು. ಹಾಂ, ಆಮೇಲೆ ಹೀರೋಗೂ ಅವ್ರಿಗೂ ಕರೆ ಸಂಬಂಧವೇ ಇಲ್ಲ, ಕಮ್ಯುನಿಕೇಷನೇ ಇಲ್ಲ. ಮೇಜರ್ ಕಮ್ಯುನಿಕೇಷನ್ ಮಾಡ್ರೋ ನಾನು, ಇದು ಬೇರೆ ಥರ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಯಾರಿಂದ ತೊಂದರೆ ಆಯಿತು, ಯಾಕೆ ಬಂದಿಲ್ಲ, ತಪ್ಪು ನಮ್ಮ ಕಡೆಯಿಂದ ಆಗಿದ್ದರೆ ನಾವು ಚೇಂಬರ್ ಮುಂದೆ ಎಲ್ಲರ ಮುಂದೆ ನಾವು ಕ್ಷಮೆ ಕೇಳ್ತೀವಿ. ನಿಮ್ಮದಾಗಿದ್ದರೆ ಅವರೇನು ಕಠಿಣ ಕ್ರಮ ತಗೋತಾರೆ, ಕಠಿಣ ಕ್ರಮ ಅಂತಂದರೆ ಆ ಚೇಂಬರಲ್ಲಿ ಕಠಿಣ ಕ್ರಮ ಏನಿದೆ ಅಂತ ಗೊತ್ತಿಲ್ಲ ನಾವು, ಅವರ ಬೈಲಾಲ್ಲಿ ಕಠಿಣ ಕ್ರಮ ತಗೋತಾರೆ, ಅದನ್ನು ನೀವು ಪಾಲಿಸಿ. ಇನ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಯಾವ ನಿರ್ಮಾಪಕನಿಗೂ ತೊಂದರೆ ಆಗಬಾರ್ದು, ಯಾವ ನಿರ್ದೇಶಕನಿಗೂ ತೊಂದರೆ ಆಗಬಾರ್ದು, ಯಾವ ಚಿತ್ರತಂಡಕ್ಕೂ ತೊಂದರೆ ಆಗಬಾರ್ದು. ಎಲ್ಲರೂ ನಾವೆಲ್ಲರೂ ಒಂದಾಗಿ ನಡಿಬೇಕು. ಈ ಥರದ ಒಂದು ಫಾರ್ಮ್ಯಾಟನ್ನು ಚ ನಮ್ಮ ಚೇಂಬರ್ ನಮಗೆ ಕರುಣಿಸ್ಬೇಕು, ಅಂದರೆ ಅದನ್ನು ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಸರ್, ಆ್ಯಕ್ಚುಲಿ ಹನ್ನೊಂದು ಸಿನಿಮಾ ಮಾಡಿರುವಂತಹ ನಿರ್ದೇಶಕರು ನೀವು. ಕೆಲವೊಂದಷ್ಟು ಹಿಟ್ ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದೀರಾ. ಅದರಲ್ಲಿ ಈಗ ರಮ್ಯಾ ಅವರಾಗಿರಬಹುದು, ಅಂದರೆ ಸಾಕಷ್ಟು ದೊಡ್ಡ ದೊಡ್ಡ ಹೀರೋಯಿನ್ಸ್, ಈಗ ಭಾಮಾ ಅವರಾಗಿರ್ಬೋದು, ಅವ್ರ ಜೊತೆಗೆಲ್ಲ ವರ್ಕ್ ಮಾಡಿದ್ದೀರಾ, ತಮನ್ನ ಅವ್ರ ಜೊತೆಗೆ ವರ್ಕ್ ಮಾಡಿದ್ದೀರಾ. ಬಟ್ ಯಾವತ್ತಾದರೂ ಒಂದು ಸಂದರ್ಭದಲ್ಲಿ ಈ ಥರ ಆಗಿತ್ತಾ ಅವರುಗಳ ಜೊತೆಗೆ? ಈಗ ನೀವು ಫೇಸ್ ಮಾಡ್ತಾ ಇರುವಂತಹ ಸಿಚುಯೇಷನ್ ಬಂದಿತ್ತಾ?
ಸರ್, ಎಲ್ಲ ಸಿನಿಮಾದಲ್ಲೂ ಆಗ್ತದೆ ಸರ್, ಒಂದು ಹೆಚ್ಚು ಕಮ್ಮಿ ಆಗದೆ ಒಂದು ಸಿನಿಮಾ ಆಗ್ಬಿಡುತ್ತಾ? ಅದನ್ನು ನಿರ್ದೇಶಕರಾಗಿ ನಾವು ಅದನ್ನು ಮ್ಯಾನೇಜ್ ಮಾಡಬೇಕು. ನೋಡಿ, ಮಾಸ್ತಿಗುಡಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಏನು ಕೆಟ್ಟ ಬಿಸಿಲು, ಯಲ್ಲಾಪುರದಲ್ಲಿ ಶೂಟ್ ಮಾಡ್ತಾಯಿದ್ದೀವಿ. ಶೂಟಿಂಗ್ ಮುಗಿಸ್ಕೊಬಂದು ಒಂಥರ ತಲೆನೋವು ಬಂದಂಗೆ ಆಯಿತು, ಒಂದು ಕಾಫಿ ಕುಡಿಯೋಣ ಅಂದ್ಬಿಟ್ಟು ನಾವು ಉಳ್ಕೊಂಡಿದ್ದ ರೆಸಾರ್ಟಲ್ಲಿ ಒಂದು ಕಾಫಿ ಆರ್ಡ್ರ್ ಮಾಡಿಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಇದ್ದಕ್ಕಿದ್ದಾಗೆ ಯಾರೋ ನೋಡ್ತೀನಿ ಹೋಗ್ತಾರೋ ಸೌಂಡು, ಕೃತಿಕರ್ ಬಂದ ಹೋಗ್ತಾ ಇದ್ದಾರೆ ಬ್ಯಾಗ್ ಹಾಕ್ಕೊಂಡು.
ಓಕೆ.
ಕೃತಿಯವರೇ ಎಲ್ಲಿ ಹೋಗ್ತಿದ್ದೀರಾ ಅಂತ ಇಂಗ್ಲೀಷಲ್ಲಿ, ಕೃತಿ ವೇರ್ I going ಅಂತ. ಅವರೇನಂದರು, ನನ್ನ ಫ್ರೆಂಡ್ಗೊಬ್ರಿಗೆ ಹುಷಾರಿಲ್ಲ, ನಾನು ಮುಂಬೈಗೆ ಹೋಗಬೇಕು, ನಾವು ಹೋಗಿ ಹೋಗ್ತಾ ಇದ್ದೀನಿ ಅಂತಾರೆ.
ಶೂಟಿಂಗ್ ಮಧ್ಯದಲ್ಲೇ.
ಸಂಜೆ ಶೂಟಿಂಗ್ ನಾಳೆ, ಇವತ್ತು ಇವತ್ತು ಸಂಜೆ ಪ್ಯಾಕಪ್ ಆಗಿದೆ, ನಾಳೆ ಸಂಜೆ ನಾಳೆ ಬೆಳಿಗ್ಗೆ ಅವ್ರ ಶೂಟಿಂಗ್ ಇದೆ, ನನ್ನ ಫ್ರೆಂಡು ಮುಂಬೈಲಿ ಹುಷಾರಿಲ್ಲ, ನಾನು ಹೋಗ್ತಿದ್ದೀನಿ ಅಂತ ಇದ್ದಾರೆ. ಗಾಬರಿ ಆಗೋಯ್ತು ನನಗೆ. ಹಾಂ, ಅಂದ್ಬಿಟ್ಟು ಕಾಫಿನ ಬಿಟ್ಟು ಓಡೋಗ್ಬಿಟ್ಟು, ಬೇಡಮ್ಮ ಪ್ಲೀಸ್ ಬೆಳಿಗ್ಗೆ ಶೂಟ್ ನಮ್ಮ ಸ್ಕೆಡ್ಯೂಲ್ ಹಾಕೋಣ. ಆಮೇಲೆ ಈಗ ಬೆಂಗಳೂರಲ್ಲಾದರೆ ಒಂದು ಹೆಚ್ಚು ಕಮ್ಮಿ ಆದರೂ ಏನೋ ಅಡ್ಜಸ್ಟ್ ಮಾಡ್ಕೋಬೋದು, ಔಟ್ಡೋರ್ಲಿ ಏನು ಮಾಡ್ತೀರಿ?
ಕರೆಕ್ಟ್.
ಬೇಡ ಅಂತ ನಾನು ಅಷ್ಟು ಪರ್ಪರೇಕರು ನಾವು ಹೋಗಲೇಬೇಕು ಅಂತಂದರು. ಆ ಓ ಇದರಿಂದ ಆ ರೆಸಾರ್ಟಿಂದ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕು ಮೈನ್ ರೋಡಿಗೆ,
ಹ್ಮ್.
ಮತ್ತು ಕಾಡದು.
ಹ್ಮ್.
ಕೊನೆಗೆ ರಿಕ್ವೆಸ್ಟ್ ಮಾಡಿ, ಆಯಿತು ನೀವು ಹೋಗು, ತೊಂದರೆ ಇಲ್ಲ, ಗಾಡಿ ಕಳಿಸ್ತೀನಿ, ಗಾಡೀಲಿ ಹೋಗು ಮೈನ್ ರೋಡ್ವರೆಗೂ, ಹೆಚ್ಚು ಕಮ್ಮಿ ಆಗಬಾರ್ದು, ಇಲ್ಲ ನಾನು ನಡ್ಕೊಂಡು ಅಂದ್ಬಿಟ್ಟು ಗಾಡಿ ಕಳಿಸಿ ಕಳಿಸ್ದೆ.
ಓಕೆ.
ಆಮೇಲೆ ಪ್ರೊಡ್ಯೂಸರು ಹೀರೋ ಎಲ್ಲ ಬಂದರು, ಏನು ಅಂತಂದ್ರೆ ಹಿಂಗಾಯಿತು, ಹೊರ್ಟೋಗ್ಬಿಟ್ಲು, ಏನು ಮಾಡೋದು ನಾಳೆ, ಏನೋ ಬೇರೆ ಪ್ರೋಗ್ರಾಮ್ ಹಾಕೋಣ.
ಓಕೆ.
ಬೇರೆ ಪ್ರೋಗ್ರಾಮ್ ಹಾಕಿ ಕೆಲಸ ಮಾಡಿದ್ವಿ. ಇದು ಯಾವತ್ತೂ ಯಾರಿಗೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ.
ಹ್ಮ್.
ಯಾಕೆಂದರೆ ಒಂದು ಸಿನಿಮಾ ಒಂದು ಶೂಟಿಂಗ್ ಅಂದಮೇಲೆ ಒಂದು ಹೆಚ್ಚು ಕಮ್ಮಿ ಇರುತ್ತೆ. ಅವ್ರದ್ದೇನೋ ಎಮೋಷನಲ್ ಏನೋ ಈಗ ಏನೋ ಅವ್ರು ಯಾರೋ ಸತ್ತೋಗ್ಬಿಟ್ಟಿದ್ರೆ ನಾನೇನು ಯಾರೋ ಹಾಸ್ಪಿಟ್ಲಲ್ಲಿ ಏನು ಮಾಡೋಕ್ಕಾಗತ್ತೆ. ಬಟ್ ಒಬ್ಬ ನಿರ್ದೇಶಕನಾಗಿ ಮ್ಯಾನೇಜ್ ಮಾಡೋ ಶಕ್ತಿ ನಮಗಿದೆ, ಅದನ್ನು ಮ್ಯಾನೇಜ್ ಮಾಡ್ತೀವಿ. ಅವೆಲ್ಲ ಅದೆಲ್ಲ ಕಂಪ್ಲೇಂಟ್ ಆಗಲ್ಲ ಯಾವುದು.
ಹೌದು.
ನೋಡಿ, ಇವತ್ತವರೆಗೂ ಮೂರು ತಿಂಗಳಿಂದ ನಾನು ಒಂದು ತಿಂಗಳಿಂದ ನಿಮಗೆ ಗೊತ್ತು, ಅಲ್ಲಿ ಪ್ರೆಸ್ ಮೀಟ್ ಆದಾಗ ಒಂದು ಮನವಿ ಪತ್ರ ಬರೆದಿದ್ವಿ, ಆ ಕಂಪ್ಲೇಂಟ್ ಬಗ್ಗೆ ಸುದ್ದಿ ಕೊಡಿ ಅಂದರು ಪ್ರೆಸ್ ಅವರು. ಅದು ಕಂಪ್ಲೇಂಟ್ ಅಲ್ಲ, ನಮ್ಮವರ ನಡುವೆ ಒಂದು ಸಣ್ಣ ಸಮಸ್ಯೆ ಆಗಿದೆ, ನಾವು ನಾವು ಸಮಸ್ಯೆ ಪರಿಹರಿಸ್ಕೋತೀವಿ, ಇದು ಸುದ್ದಿ ಮಾಡಬೇಡಿ ಅಂತ ನಾನು ಯಾರಿಗೂ ಹೇಳಲಿಲ್ಲ. ಸೊ ಇದು ವಿಪರೀತಕ್ಕೆ ಹೋದಾಗ ನಾನು ದೂರು ಕೊಟ್ಟಿದ್ದೀನಿ, ಸುದ್ದಿ ಆಗಿದೆ ಅಷ್ಟೇ.